ಅವರು ತನ್ನ ಕೈಯಲ್ಲಿದ್ದ ಸ್ಟೀಲ್ ಪೈಪ್ ನಿಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ್ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದನು. ಪುನಃ ಎಡಮಾರಿ ಸಾಯಲು ಕಾರಣರಾಗಿದ್ದಾರೆ. ಏನ್ ಕರುಣೆನೇ ಇಲ್ವಾ? ಎತ್ತಪ್ಪನ್ನ ಈ ತರ ಕೊಲಿಸ್ತಿರಲ್ಲ. Yes, what what you want want an order? Yes, ಬರ್ಕೊಳ್ಳಿ. ಬರ್ಸ್ಬಿಟ್ಟಿದ್ದೀರಿ ಟೈಪ್ಡ್ ಕಾಪಿ ಬರೆಯುವಾಗ. ಗುರು ಕಿರಣ್ ಅಂತಿದ್ರೆ ಉರಿ ಕಿರಣ್ ಅಂತ ಬರ್ಸಿದ್ರಿ ನೀವು. ಉರಿನೇ ಇರ್ಬೋದು ಅವರು, ನಿಮ್ಗೇನೋ ನೋಡ್ಲಿಲ್ಲ ನೀವು? ಆಲ್ ರೈಟ್, ಇರ್ಲಿ ಬಿಡಿ. ಏನಾಯ್ತದು?
Witness's testimony does not.
ಸರಿ, ಅವ್ರು ಯಾರ ಪಾಪ ಫೋನಲ್ಲಿ ಫೋನಲ್ಲೇ ಮಾತಾಡ್ತಿದ್ದಾರು. ಹ್ಮ್ ಹೇಳಿ, ಹರಿಕೃಷ್ಣನ್ ಬದಲು ನಾಯಕ ಬಂದ್ಬಿಟ್ಟಿದ್ದಾರೆ, ಏನ್ ಮಾಡೋದು? ನೀವು ಇದ್ದೀರಾ? ಇರ್ಲಿ. ಎಸ್, ಹೇಳಿ. ನೋಡಿ, ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಮೂರನೇ ಆರೋಪಿ ಶ್ರೀನಿವಾಸ್ ಅವರ ಮೂರ್ತಿ ಮಧ್ಯೆ ಹಲವಾರು ಬಾರಿ ಗಲಾಟೆಗಳಾಗಿತ್ತು. ಗಲಾಟೆಗಳ ಸಮಯದಲ್ಲಿ ಕೊಲೆಯಾದ ಬಿ ಎನ್ ಶ್ರೀನಿವಾಸ್ ಮೂರ್ತಿರವರು ತಮ್ಮ ಎಲ್ಲಾ ಆಸ್ತಿಗಳನ್ನು ಮಾರಾಟ ಮಾಡಿ ನಿನಗೆ ಏನೂ ಇಲ್ಲದಂತೆ ಬಿಕಾರಿಯಾಗಿ ಮಾಡುತ್ತೇನೆಂದು ಬೆದರಿಸಿದ ಕಾರಣ ಆಪಾದಿತ ಮೂರು ಅಂದ್ರೆ ನೀವೇ ಆಯ್ತಾ, ಅವರ ತಂದೆ ಅಂದ್ರೆ ಶ್ರೀನಿವಾಸ್ ಮೂರ್ತಿಗೆ ಗೊತ್ತಾಯ್ತಲ್ಲ, ಆಲದ ಮರಿ ಆಲದ ಮರದ ಬಳಿ ಕರೆಸಿಕೊಂಡು ನನ್ನ ತಂದೆ ಎಲ್ಲ ಆಸ್ತಿಗಳನ್ನು ಮಾರಾಟ ಮಾಡಿ ಏನ್ ಮಾಡುತ್ತಂತ ತಮ್ಮ ತಂದೆಯನ್ನು ಕೊಲೆ ಮಾಡಲು ಮಾತುಕತೆ ಮಾಡಿ ಒಂದು ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಿ ಹತ್ತೊಂಬತ್ತು ಐದು ಇಪ್ಪತ್ತೊಂದರಂದು ಆಪಾದಿತ ಮೂರರವರು ಆಪಾದಿತ ಎರಡರವರಿಗೆ ತನ್ನ ಎ ಟಿ ಎಂ ಕಾರ್ಡ್ ಅನ್ನು ನೀಡಿ ಮುಂಗಡವಾಗಿ ಹಣ ಡ್ರಾ ಮಾಡಿಕೊಳ್ಳುತ್ತಿದ್ದ ಅದೇ ದಿನ ದೊಡ್ಡಬಳ್ಳಾಪುರದ ಕ್ರಾಸ್ ನಲ್ಲಿ ಹದಿನಾರು ಸಾವಿರ ರೂಪಾಯಿ ಡ್ರಾ ಡ್ರಾ ಮಾಡಿಕೊಂಡು ಇಪ್ಪತ್ತೆಂಟು ಐದು ಇಪ್ಪತ್ತೊಂದು ಯಲಹಂಕದ ಕೆನರಾ ಬ್ಯಾಂಕ್ ನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಡ್ರಾ ಮಾಡಿಕೊಂಡು ಆ ಸಾಕ್ಷಿ ಹತ್ತು ಹನ್ನೊಂದರೊಂದಿಗೆ ಶ್ರೀನಿವಾಸ ಮೂರ್ತಿಯನ್ನು ಕೊಲೆ ಮಾಡಲು ಮಾತುಕೊಂಡು ಕೊಲೆ ಮಾಡಲು ಒಪ್ಪದ ಕಾರಣ ಆಪಾದಿತರೊಂದಿಗೆ ಒಪ್ಪಿಸಿ ಎ ಟಿ ಎಂ ಡ್ರಾ ಮಾಡಿದ ಐದು ಸಾವಿರ ರೂಪಾಯಿ ಹಣವನ್ನು ಮುಂಗಡವಾಗಿ ನೀಡಿ ಹದಿಮೂರು ಆರು ಇಪ್ಪತ್ತೊಂದರಂದು ಒಂದು ಎರಡು ಮೂರರವರು ಆಲ್ದಮರಿ ಬಳಿರುವ ಬಂಡೆಯ ಬಳಿ ಕೊಲೆ ಮಾಡಲು ಸಂಚು ರೂಪಿಸಿ ಶ್ರೀನಿವಾಸ ರಾತ್ರಿ ತೋಟದ ಬಳಿ ನೀರು ಬಿಡಲು ಹೋಗಿದ್ದಾಗ ಒಂದು ಎರಡು ಬೋರ್ವೆಲ್ ಪ್ಯಾನೆಲ್ ನ ಬೋರ್ಡ್ ನಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿ ವಿಫಲ ಹತ್ಯೆ ಪ್ರಯತ್ನ ನಡೆಸಿರುತ್ತಾರೆ. ಮೊದ್ಲೊಂದು ಅಟೆಂಪ್ಟ್, ಹ್ಮ್ ಅಯ್ಯೋ ಪಾಪ ಅಂತ ಹಿಂದಿನಿಂದ ಬಂದು ಹಿಡಿದುಕೊಂಡಾಗ ಆಪಾದಿತ ಎರಡರವರು ಕೆಳಗೆ ತಲೆ ಸಮಯದಲ್ಲಿ ಒಂದವರು ತನ್ನ ಕೈಯಲ್ಲಿದ್ದ ಸ್ಟೀಲ್ ಪೈಪ್ ನಿಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ್ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದನು. ಪುನಃ ಎಡಮಾರಿ ಸಾಯಲು ಕಾರಣರಾಗಿದ್ದಾರೆ. ಏನ್ ಕರುಣೆನೇ ಇಲ್ವಾ? ಎತ್ತಪ್ಪನ್ನ ಈ ತರ ಕೊಲಿಸ್ತಿರಲ್ಲ. Yes, what what you want want an order? Yes, ಬರ್ಕೊಳ್ಳಿ. ಹಾರ್ಡ್. ಶ್ರೀ ಎಂತ ನಾಯಕ್ ನೀವು? ವೆಂಕಟರಮಣ ನಾಯಕ್ ಆನ್ ಬಿಹಾಫ್ ಆಫ್, ಅಲ್ಲ ಸಾಕು, Venkataramana Nayak on for the petitioner and learned First a petition under section four thirty-nine C R P C with the following prayer. ನಾನು ಕೇಳಿದ್ನಪ್ಪ, memo filed, memo reads as under memo petition dismissed as withdrawn.
Jayaprakash Rao.
My lord, I am for the petitioner in this case, my lord. On the last occasion, my lord, my lord was pleased to direct the government pleader to file objection.
ಹಾ.
I have also filed a memo, my lord, the order copy, my lord, in relation to accused number two, where my lord was pleased to grant bail. This, my lord, is the order dated third March twenty twenty-one. I've served the copy to the government pleader, my lord, today in the morning. That was the office objection which was raised.
hmm. Hmm.
Allegations, my lord, uh, is in the F I R, my lord, section thirty-four and four twenty. ನಾನು ಒಂದು ಸೈಟ್ ಮಾಡ್ತೀನಿ, my lord, site number six.
ಹ್ಮ್.
Accused number two has sold site number seven.
hmm.
ಈಗ, my lord, the complainant comes to the conclusion that no such site exists and he goes and gives a complaint.
hmm.
Now,
ಹಾ, ಅದರಲ್ಲಿ ಸೆಕೆಂಡ್ ಸೇಲ್ ಆಗಿತ್ತು. When I have granted for the other man, it was for the second sale.
my lord.
You are the person now who has sold.
Yes, my lord. I have purchased this site, my lord, from the society.
That was the second sale.
Yes, my lord.
It was the second sale.
Uh,
Then there, how can there be any parity?
yes, my lord. My lord is very much right. My only submission,
ಮತ್ತೆ ಅದನ್ನ ಯಾಕೆ ಹೇಳ್ತೀರಿ ಸುಮ್ನೆ time waste.
my lord, my only submission is khata ide, my lord, and also the approved.
No, no, that's a different issue.
Yes, yes, my lord. Yes, my lord.
First one is waste.
Yes.
ಏನ್ ಉಪಯೋಗ ಇಲ್ಲ ಒಂದು ಇಲ್ಲ. ಎಲ್ರಿ ಅಬ್ಜೆಕ್ಷನ್ ಹಾಕ್ತೀರೇನ್ರಿ? ಆ ಯಾವಾಗ? ಹೋದ್ ಸತಿ ಅದಕ್ಕೆ ಕೊಟ್ಟಿದ್ದಿದ್ದು. ಅದೇ ಸೊಸೈಟಿ ಅಂತ ಹಾಕಿದ್ ಪಕ್ಕದ ಸೈಟು ಅಂತ ತೋರ್ಸೋದು ಅದು ಅದೇ case. H G P prays time relist this matter on eighteen.